ಹಿಂದಿನ ತರಗತಿಯಲ್ಲಿ ನಾವು ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಅದರ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಯ ನೋಡೋ ಲೆಕ್ಕವನ್ನು ನಾವು ನೋಡಿದ್ವಿ. ಹಿಂದಿನ ತರಗತಿಯಲ್ಲಿ ನೋಡಿದ ಲೆಕ್ಕಕ್ಕೂ ಈ ತರಗತಿಯಲ್ಲಿ ನೋಡೋ ಲೆಕ್ಕಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ 2x² + 7x + 3 ಅಂತ ಇದೆ. ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ಗೆ ಬೇರೆ ಸಹಗುಣಕ ಇದೆ, ಒಂದು ಅಲ್ಲದೆ ಬೇರೆ ಸಹಗುಣಕ ಇದೆ. ಈ ರೀತಿ ಬಂದಾಗ ನಾವೇನ್ ಮಾಡ್ಬೇಕು, ಈ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋಬೇಕು. 2 ಮೂರ್ಲೆ 6 ಆಗುತ್ತೆ. ಸೊ ನಾವು ಡೈರೆಕ್ಟ್ 3 ಮಾಡ್ತಿದ್ವಲ್ಲ ಹಿಂದಿನ ಲೆಕ್ಕದಲ್ಲಿ, ಡೈರೆಕ್ಟ್ ಮೂರನೇ ಪದ 3ಕ್ಕೆ ನಾವು ಅಪವರ್ತನ ಮಾಡ್ತಿದ್ವಿ. ಆದ್ರೆ ಇಲ್ಲಿ ಇವೆರಡನ್ನ ಗುಣಾಕಾರ ಮಾಡ್ಕೊಂಡು 6, 6 ಒಂದ್ಲೆ 6. ಸೊ ಇಲ್ಲಿ 2 ಮೂರ್ಲೆ 6 ಕೂಡ ಬರುತ್ತೆ, 6 ಒಂದ್ಲೆ 6 ಕೂಡ ಬರುತ್ತೆ. ಇವೆರಡರಲ್ಲಿ ನಾವು ಯಾವ್ದು ತಗೋಬೇಕಪ್ಪ? ಇವೆರಡರಲ್ಲಿ ನಾವು ಯಾವ್ದು ತಗೋಬೇಕು? ಓಕೆ, 6 ಒಂದ್ಲೆ 6 ತಗೊಂಡಾಗ ಏನಾಗುತ್ತೆ? 6ನ್ನ ಮತ್ತು 1ನ್ನ ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನಾಗುತ್ತೆ? 7 ಬರುತ್ತೆ. ಅದಕ್ಕಾಗಿ ನಾವು ಇದೇ ಸಂಖ್ಯೆಯನ್ನು ತಗೋಬೇಕು. ಮತ್ತೆ ನಾನು ನಿನ್ನೆ ಹೇಳಿದ್ದೆ, ಇಲ್ಲಿ ಫಸ್ಟಿಗೆ ದೊಡ್ಡ ಸಂಖ್ಯೆನೇ ಹಾಕ್ಬೇಕು, ಸೆಕೆಂಡ್ಗೆ ಸಣ್ಣ ಸಂಖ್ಯೆನೇ ಹಾಕ್ಬೇಕು. ಇಲ್ಲಿ ನಮಗೆ ಬೇಕಾಗಿರೋದು ಪಾಸ್ ಮಾಡಪ್ಪ, ಪಾಸ್ ಮಾಡಿ, ಪಾಸ್ ಮಾಡಿ, ಅಲ್ಲಿ ಮಿಸ್ ಮಾಡ್ಕೊಂಡಿವಿ ನಾವು. ಇಲ್ಲಿ 6ನ್ನು ಮೊದಲಿಗೆ ಇಲ್ಲಿ 6 ಅಂತ ದೊಡ್ಡ ಸಂಖ್ಯೆ ತಗೋಬೇಕು ಯಾವಾಗಲೂ. ಇಲ್ಲಿ ಒಂದು ತಗೊಂಡು ಇಲ್ಲಿ 6 ತಗೋಬೇಡ್ರಿ, ಯಾಕಂದ್ರೆ ಮುಂದೆ ಲೆಕ್ಕ ಮಾಡುವಾಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ತಗೋಬೋದು, ತಪ್ಪೇನಿಲ್ಲ, ಆದ್ರೆ ಮುಂದಿನ ಸ್ಟೆಪ್ಪಿಗೆಲ್ಲ ನಿಮಗೆ ಕಷ್ಟ ಆಗುತ್ತೆ. ಈ ಕಡೆ ದೊಡ್ಡ ಸಂಖ್ಯೆನೇ ತಗೊಳ್ರಿ, ಈ ಕಡೆಗೆ ಸಣ್ಣ ಸಂಖ್ಯೆನೇ ತಗೊಳ್ರಿ. 6 ಒಂದ್ಲೆ 6. ಸೊ ಇಲ್ಲಿ 6ನ ಮತ್ತು 1ನ್ನು ಕೂಡಿಸಿದಾಗ ನಮಗೆ 7 ಬರುತ್ತೆ. ಎಂತ ಹೇಳ್ಬೇಕು ನಮಗೆ? ಪ್ಲಸ್ ಹೇಳ್ಬೇಕು. ಪ್ಲಸ್ ಹೇಳ್ಬೇಕಲ್ಲ, ಅದಕ್ಕೆ ನಾವು ದೊಡ್ಡ ಸಂಖ್ಯೆಗೆ ಚಿಹ್ನೆಯನ್ನು ಪ್ಲಸ್ ಕೊಡಬೇಕು. ಅದಕ್ಕೆ ನಾನು ಈ ಕಡೆಗೆ ಫಸ್ಟ್ ದೊಡ್ಡ ಸಂಖ್ಯೆ ಹಾಕ್ರಿ ಅಂತ ಹೇಳಿದ್ದು. ದೊಡ್ಡ ಸಂಖ್ಯೆಗೆ ಇಲ್ಲಿ ಯಾವ ಚಿಹ್ನೆ ಇದೆನೋ ಅದೇ ಚಿಹ್ನೆ ಹಾಕ್ಬೇಕು, ಓಕೆನಾ? ಮತ್ತೆ ಇದಕ್ಕೆ ನಾವು ಮೈನಸ್ ಕೊಡೋಣ, ನೋಡೋಣ ಬರುತ್ತಾ? ಮೈನಸ್ ಕೊಟ್ರೆ ಬರುತ್ತಾ? ಅವಾಗ ನಾವು 6 ಮೈನಸ್ 1 5 ಬರುತ್ತೆ. ಇಲ್ಲಿ ಮಧ್ಯೆ ಏನಾದ್ರೂ 5 ಇದ್ರೆ ಈ ತರ ಮಾಡ್ಕೋಬೋದು ನಾವು. ಸೊ ಇಲ್ಲಿ ನಾವು ಇದಕ್ಕೆ ಯಾವ ಚಿಹ್ನೆ ಕೊಟ್ಟಿವೋ ಅದು ಡಿಪೆಂಡ್ ಮಾಡಿ ಸೆಕೆಂಡಿಗೆ ನಾವು ಚಿಹ್ನೆಯನ್ನು ಹಾಕ್ಬೇಕು. ಸೊ ಪ್ಲಸ್ 6 ಮತ್ತು ಪ್ಲಸ್ 1, 2x² + 6x + 1x + 3. ಒಂದು ಎಕ್ಸೇ ಬರಿಬೇಕಂತ ಏನಿಲ್ಲ, ಬರೀ ಎಕ್ಸ್ ಕೂಡ ನೀವು ಬರಿಬೋದು. ಸೊ ಇವೆರಡು ಒಂದು ಗುಂಪು, ಇವೆರಡು ಒಂದು ಗುಂಪು, ಓಕೆನಾ? ಸೊ ಇಲ್ಲಿ ಇವೆರಡರ ಮಧ್ಯೆ ಯಾವುದು ಸಾಮಾನ್ಯವಾಗಿದೆ? ಇಲ್ಲಿ ಎರಡಿದೆ, ಇದರಲ್ಲಿ ಎರಡಿದೆ, ಇದು ಆರಲ್ಲಿ ಎರಡು ಇರುತ್ತಾ ಇಲ್ಲ? ಇರುತ್ತೆ. 6ನ್ನ ನಾವು 2 × 3 ಅಂತ ಬರ್ಕೋಬೋದಾ?
ಅದಕ್ಕೆ ಇದರಲ್ಲಿ ಎರಡಿದೆ, ಇದರಲ್ಲೂ ಎರಡಿದೆ, ಇದರಲ್ಲಿ ಎಕ್ಸ್ ಇದೆ, ಇದರಲ್ಲಿ ಎಕ್ಸ್. ಸೊ 2x ಅನ್ನೋ ಅಂಶನ ನಾವು ಸಾಮಾನ್ಯದ ಅಂಶ ಅಂತೇಳಿ ಹೊರಗಡೆ ತೆಗೆಯೋಣ. 2x. So 2xನ ತೆಗೆದ್ರೆ ಬರೀ ಎಕ್ಸ್ ಉಳಿಯುತ್ತೆ. ಇಲ್ಲಿ 2 3 6 2 ಹೊರಗೆ ತೆಗೆದ್ರೆ 3 ಉಳಿಯುತ್ತೆ, ಎಕ್ಸ್ ಆಲ್ರೆಡಿ ಹೊರಗಡೆ ಬಂದಿದೆ. ಸೊ ಇಲ್ಲಿ ಬರೀ ಎಕ್ಸ್ ಪ್ಲಸ್ 3 ಅಂತ ಇರುತ್ತೆ. ಇಲ್ಲಿ ಯಾವುದು ಕಾಮನ್ ತೆಗಿಯಕ್ಕಿಲ್ಲ. ಸೊ ಒಂದನ್ನು ಕಾಮನ್ ತೆಗಿಬೋದು, ಒಂದು ಎಲ್ಲದರಲ್ಲೂ ಕಾಮನ್ನು, ಒಂದರಿಂದ ಗುಣಾಕಾರ ಮಾಡಿದ್ರೆ ಎಲ್ಲದಕ್ಕೂ ಬರುತ್ತೆ. ಅದಕ್ಕಾಗಿ ಯಾವುದು ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ಇರುತ್ತೆ. ಸೊ ಎಕ್ಸ್ ಪ್ಲಸ್ 3. ನಾನು ನಿನ್ನೆ ಹೇಳಿದ್ದೆ, ಇದೊಂದು ಚೆಕ್ ಪೋಸ್ಟ್ ಇದ್ದಂಗೆ, ನೀವು ಇಲ್ಲಿವರೆಗೆ ಮಾಡಿರೋ ಲೆಕ್ಕ ತಪ್ಪಾಗಿದೆನಾ ಸರಿಯಾಗಿದೆನಾ ಅನ್ನೋದು ಇಲ್ಲಿ ಇವೆರಡು ಸೇಮ್ ಬರಬೇಕು. ಎಕ್ಸ್ ಪ್ಲಸ್ 3 ಎಕ್ಸ್ ಪ್ಲಸ್ 3. ಅಕಸ್ಮಾತಾಗಿ ಇಲ್ಲಿ ಪ್ಲಸ್ ಮೈನಸ್ ಅಥವಾ ಸಂಖ್ಯೆ ಯಾವುದಾದ್ರೂ ಬೇರೆ ಬಂದಿದ್ರೆ ನೀವು ಮತ್ತೆ ಹಿಂದಕ್ಕೆ ಹೋಗಿ ಒಂದ್ಸರಿ ಚೆಕ್ ಮಾಡಿಕೊಂಡು ಬರ್ಬೋದು. ಓಕೆನಾ? ಇವಾಗ ಇಲ್ಲಿ ಸೇಮ್ ಇರೋದು ಒಂದ್ಸರಿ ಬರ್ಕೊಳ್ರಿ, ಎಕ್ಸ್ ಪ್ಲಸ್ 3 2x plus 1. ಒಂದ್ಸರಿ ಸೇಮ್ ಇರೋದನ್ನ ಒಂದ್ಸರಿ ಬರ್ಕೊಳ್ರಿ, ಸೇಮ್ ಇಲ್ಲದನ್ನ ಇನ್ನೊಂದ್ಸರಿ ಬರ್ಕೊಳ್ರಿ. Got it? Okay. ಇವಾಗ ನಾವು ಎಕ್ಸ್ ಬೆಲೆ ಕಂಡುಹಿಡಿಬೇಕಂದ್ರೆ ಮೊದಲನೇದು ಎಕ್ಸ್ ಪ್ಲಸ್ 3 is equal to 0 ಅಂತ ತಗೋಬೇಕು. ಶೂನ್ಯತೆ ಅಂದ್ರೆ 0ಗೆ ಸಮ ಮಾಡಿ ನಾವು ತಗೋಬೇಕು. ಓಕೆನಾ? ಅದಕ್ಕಾಗಿ ಎಕ್ಸ್ ಪ್ಲಸ್ 3 is equal to 0. ಇದು LHS ಇಂದ RHS ಬಂದ್ರೆ ಏನಾಗುತ್ತೆ? ಎಕ್ಸ್ is equal to -3, ಒಂದು ಬೆಲೆ ಬಂತು ನಮಗೆ. ಅದೇ ರೀತಿ ಇಲ್ಲಿ 2x plus 1 is equal to 0, 2x is equal to -1. ಇಲ್ಲಿ ನೋಡ್ರಿ, ಇದು ಓರೆ ಗುಣಾಕಾರ ಆಗುತ್ತೆ. ಅವಾಗ ಎಕ್ಸ್ is equal to ಎಷ್ಟು ಬರುತ್ತೆ? ಎಷ್ಟಾಗುತ್ತೆ?
1, 2,
-1/2. ಇಲ್ಲಿ ಓರೆ ಗುಣಾಕಾರ ಮಾಡಿದ್ರೆ ಕೆಳ ಬರುತ್ತೆ.
1,
ಸೊ ಇದು ಒಂದು ಬೆಲೆ.
2,
ಓಕೆ, ಈಗ ನಮಗೆ ಎಕ್ಸ್ನ ಬೆಲೆಗಳು ಸಿಕ್ಕುವು, ಶೂನ್ಯತೆಗಳು ಸಿಕ್ಕುವು. ಈಗ ನಾವು ತಾಳೆ ನೋಡೋಣ, ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡೋಣ. ಈ ತಾಳೆ ನೋಡುವಾಗ ನೀವೇನ್ ಮಾಡಬೇಕು, ಇದನ್ನ ಇನ್ನೊಂದ್ಸರಿ ಬರ್ಕೊಳ್ರಿ. 2x square plus 7x plus 3. X ಸ್ಕ್ವೇರ್ನ ಸಹಗುಣಕವನ್ನು ನಾವು ಏನಂತ ಕರಿತೀವಿ? ಎ ಅಂತ ಕರಿತೀವಿ. ಎ is equal to ಎಷ್ಟು? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಹಿಂದಕ್ಕಿರೋದೇ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಸೊ ಎ is equal to 1. ಎಕ್ಸ್ನ ಸಹಗುಣಕವನ್ನು ಏನಂತ ಕರಿತೀವಿ? ಬಿ ಅಂತ ಕರಿತೀವಿ. ಸ್ಥಿರಾಂಕವನ್ನು ಏನಂತ ಕರಿತೀವಿ? ಸಿ ಅಂತ ಕರಿತೀವಿ. ಸೊ ಇಲ್ಲಿ ಎ is equal to 2, B is equal to 7, C is equal to 3. Okay, so ಇವಾಗ ನಾವೇನ್ ಮಾಡಬೇಕು? ಶೂನ್ಯತೆಗಳ ಮೊತ್ತದ ಸೂತ್ರವನ್ನು ಬರಿಬೇಕು. Okay, alpha plus beta is equal to minus b by a. ಈ ಸೂತ್ರ ಮರಿಬಾರ್ದು. ಇವಾಗ ಇಲ್ಲಿ ಶೂನ್ಯತೆಗಳು ಎರಡು ಕಂಡುಹಿಡಿದಿದ್ದೀವಲ್ಲ, ಒಂದನ್ನ ನಾವು ಆಲ್ಫಾ ಅಂತ ಹೇಳ್ಬೋದು, ಒಂದನ್ನ ನಾವು ಬೀಟಾ ಅಂತ ಹೇಳ್ಬೋದು.
1,
ಸೊ ಇಲ್ಲಿ ಆಲ್ಫಾ ಅಂದ್ರೆ ಎಷ್ಟು ಬಂದಿದೆ? -3. ಬೀಟಾ ಅಂದ್ರೆ ಎಷ್ಟು ಬಂದಿದೆ?
-1, 2,
-1/2.
ಮೈನಸ್ 1/2. ಇಲ್ಲಿ ಮೈನಸ್ ಮೈನಸ್ ಇದು ಬೇರೆ, ಇದು ಬಿ, ಬಿಗೆ ಎಷ್ಟಿದೆ? 7. ಬ್ರ್ಯಾಕೆಟ್ ಹಾಕೋ ಅವಶ್ಯಕತೆ ಇಲ್ಲ, ಮೈನಸ್ ಇಲ್ಲಿದ್ರೆ. ಎ ಅಂದ್ರೆ ಎಷ್ಟಿದೆ? 2. ಇಲ್ಲ ನೋಡಿ, ಮೈನಸ್ 3 plus or minus plus into minus is minus 1/2 is equal to minus 7/2. ಓಕೆನಾ? ಇಲ್ಲಿವರೆಗೆ ಅರ್ಥ ಆಯ್ತಾ? ಇಲ್ಲಿ ಏನಿಲ್ಲ ಅಂದ್ರೆ ಏನಿರುತ್ತೆ? 1. ಸೊ 2 ಮತ್ತು 1ರ ಲಾಸ ಎಷ್ಟು? 2 ಮತ್ತು 1ರ ಲಾಸ 2. ಸೊ 2 ಅಂತೇಳಿ ಇಲ್ಲಿ ಬರಿತೀವಿ. ಇಲ್ಲಿ ಇದನ್ನ ಇದಕ್ಕೆ ಗುಣಿಸ್ತೀವಿ, ಮೈನಸ್ 6. ಒಂದನ್ನು ಇದಕ್ಕೆ ಗುಣಿಸ್ತೀವಿ, ಮೈನಸ್ 1 is equal to minus 7/2. Minus 2ಕ್ಕೂ minus ಇದ್ರೆ ನಾವೇನು ಮಾಡಬೇಕು? ಕೂಡಿಸ್ಬೇಕು. 6 1 ಎಷ್ಟಾಗುತ್ತೆ? 7. ಮೈನಸ್ ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಆಗುತ್ತೆ, ಮೈನಸ್ ಇದೆ, ಮೈನಸ್ 7/2 is equal to minus 7/2. So ಇಲ್ಲಿ ತಾಳೆಯಾಗಿದೆ, ಶೂನ್ಯತೆಗಳ ಮೊತ್ತ ತಾಳೆಯಾಗಿದೆ. ಅದೇ ರೀತಿ ನಾವು ಶೂನ್ಯತೆಗಳ ಗುಣಲಬ್ಧ ತಾಳೆ ಆಗುತ್ತಾ ಇಲ್ಲ ಅಂತೇಳಿ ನೋಡೋಣ. ಶೂನ್ಯತೆಗಳ ಗುಣಲಬ್ಧ alpha into beta is equal to C by A. ಶೂನ್ಯತೆಗಳ ಗುಣಲಬ್ಧಕ್ಕೆ ಸೂತ್ರ ಏನು? Alpha into beta is equal to C by A. Put it in the box. ಫಾರ್ಮುಲಾಗಳನ್ನ ಯಾವಾಗಲೂ, ಸೂತ್ರಗಳನ್ನ ಯಾವಾಗಲೂ ಬಾಕ್ಸ್ನಲ್ಲಿ ಹಾಕಿ.
Box.
ಆಲ್ಫಾ ಅಂದ್ರೆ ಎಷ್ಟು ಇಲ್ಲಿ ಗೊತ್ತಾಯ್ತಲ್ಲ ನಿಮಗೆ? ಇಲ್ಲಿದೆ ನೋಡ್ರಿ, ಆಲ್ಫಾ ಅಂದ್ರೆ ಎಷ್ಟಿದೆ?
Minus
-3. Beta ಅಂದ್ರೆ ಎಷ್ಟಿದೆ?
-1/2.
-1/2. ಮೈನಸ್ 3 ಇಂಟು ಮೈನಸ್ 1/2 is equal to C ಅಂದ್ರೆ ಎಷ್ಟಿದೆ?
3 miss, 3 miss.
3. 3 by A ಅಂದ್ರೆ ಎಷ್ಟಿದೆ?
2, 2.
2. ನೋಡ್ರಿ, ಮೈನಸ್ ಇಂಟು ಮೈನಸ್ ಪ್ಲಸ್, ಮೂರ ಒಂದ್ಲೆ 3/2 is equal to 3/2. ಇದು ಕೂಡ ತಾಳೆ ಆಗಿದೆ ಚಿಲ್ಡ್ರನ್. ನೋಡ್ರಿ, ಆಲ್ಫಾ ಇಂಟು ಬೀಟಾ ಮೈನಸ್ 3 ಇಂಟು ಮೈನಸ್ 1/2 is equal to 3/2. Minus into minus plus, ಮೂರ ಒಂದ್ಲೆ 3/2, 3/2. LHS is equal to RHS. Pass ಮಾಡಿ. ರೀತಿಯಾಗಿ ನಾವು ಬೇರೆ ವಿಧವಾದ ಬಹುಪದೋಕ್ತಿಯನ್ನು ಈ ರೀತಿ ಶೂನ್ಯತೆಗಳ ನಡುವಿನ ಸಂಬಂಧವನ್ನು ತಾಳೆ ನೋಡೋದು, ಶೂನ್ಯತೆಗಳನ್ನು ಕಂಡುಹಿಡಿಯೋದನ್ನು ನಾವು ಕಲಿತೀವಿ. ಮೊದಲನೇದಾಗಿ ಈ ರೀತಿ ನಾವು ಇವೆರಡನ್ನ ಗುಣಿಸ್ಕೋಬೇಕು, ಅದನ್ನು ಅಪವರ್ತನ ಮಾಡ್ಕೋಬೇಕು, ಈ ರೀತಿ ಸಪ್ರೇಟಾಗಿ ಬರ್ಕೋಬೇಕು, ಸಾಮಾನ್ಯವಾಗಿರೋ ಅಂಶವನ್ನು ತೆಗಿಬೇಕು. ನಂತರ ಎಕ್ಸ್ ಬೆಲೆ ನಿಮಗೆ ಗೊತ್ತಾಗುತ್ತೆ, ಅದನ್ನು alpha is equal to beta is equal to ಅಂತ ನಾವು ಗುರುತು ಮಾಡ್ಕೊತೀವಿ. ಇದಾದ್ಮೇಲೆ ಶೂನ್ಯತೆ ಕಂಡುಹಿಡಿದ ಮೇಲೆ ನಾವು ತಾಳೆ ನೋಡಬೇಕು, ಈ ರೀತಿ ಹಾಕೋಬೇಕು. ಇದು ಮತ್ತೊಂದ್ಸರಿ ಯಾಕೆ ಬರ್ತಿದ್ದೀನಪ್ಪ ಅಂದ್ರೆ, ಇಲ್ಲಿಂದ ಮತ್ತೆ ನೀವು ಎಕ್ಸ್ ಸ್ಕ್ವೇರ್ ಇಂದಕ್ಕಿರೋದನ್ನ ಏನ ಸಹ A is equal to B is equal to C is equal ಅಂತ ಬರ್ಕೋಬೇಕು. ಶೂನ್ಯತೆಗಳ ಮೊತ್ತದ ಸೂತ್ರವನ್ನು ಬರಿಬೇಕು. ಆಲ್ಫಾ ಮತ್ತು ಬೀಟಾಗಳ ಬೆಲೆಯನ್ನು ಬರಿಬೇಕು. ಇಲ್ಲಿ ತಾಳೆ ಆಗಿದೆ ಅಂತ ನೀವು ತೋರಿಸ್ಬೇಕು. ಅದಾದ್ಮೇಲೆ ಶೂನ್ಯತೆಗಳ ಗುಣಲಬ್ಧವನ್ನು ಮತ್ತೆ ನೀವು ಆಲ್ಫಾ ಬೆಲೆ ಬೀಟಾ ಬೆಲೆ ಹಾಕಬೇಕು. ತಾಳೆ ಆಗಿರೋದನ್ನ ನಾವು ತೋರಿಸ್ಬೇಕು. ಈ ರೀತಿ ಮಾಡಿ ನೀವು ಸುಲಭವಾಗಿ 3 ಅಂಕಗಳನ್ನ ಪಡ್ಕೋಬಹುದು. ಇದರಲ್ಲಿ ಇರೋದೇ ಎರಡು ವಿಧದ ಲೆಕ್ಕ ಬರ್ತವೆ ನಿಮಗೆ. 3 ವಿಧದ ಲೆಕ್ಕ ಬರ್ತವೆ ಆಕ್ಚುಲ್ ಆಗಿ. ಒಂದು ಈ ರೀತಿ ಸಹಗುಣಕ ಒಂದಿರೋದು ಬರುತ್ತೆ, ಇನ್ನೊಂದು ಸಹಗುಣಕ ಬೇರೆದಿರೋದು ಬರುತ್ತೆ. ಇನ್ನೊಂದು ವಿಧ ಯಾವ್ದಪ್ಪ ಅಂದ್ರೆ ನಿಮಗೆ ಡೈರೆಕ್ಟ್ ನಕ್ಷೆ ಕೊಡ್ತಾರೆ. ಈ ಬಹುಪದೋಕ್ತಿನ ಕೊಡಲ್ಲ, ಡೈರೆಕ್ಟ್ ನಕ್ಷೆ ಕೊಡ್ತಾರೆ. ಅದರಿಂದ ನೀವು ಶೂನ್ಯತೆ ಕಂಡಿಡ್ದು ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡ್ರಿ ಅಂತೇಳಿ ಕೊಡ್ತಾರೆ. ಅದನ್ನ ನಾವು ಮುಂದಿನ ತರಗತಿಯಲ್ಲಿ ನೋಡೋಣ ಚಿಲ್ಡ್ರನ್.